ತಾಯಿಗೆ ಮಗಳು ಹೊಡೆಯುವಂಥದ್ದು ಯಾರು ಸಮರ್ಥನೆ ಮಾಡಲಿಕ್ಕಿಲ್ಲ.
ನಿಜ.
ಯಾಕಂತ ಹೇಳಿದ್ರೆ ಒಂದು ಮಾನವೀಯತೆ ದೃಷ್ಟಿಯಿಂದ ಯಾರು ನೋಡೋದಿದ್ರು ತಾಯಿಗೆ ಕೈ ಮುಗಿಬೇಕ ವಿನಃ ದೇವರು ಅಂತ ಹೇಳ್ತೇವೆ ನಾವು.
ತಾಯಿಯ ಮೊದಲು ದೇವರು ಅಂತ
ಮೊನ್ನೆ ನಡೆದ ಈ ಗ್ರಾಮ ಪಂಚಾಯತ್ನ ಈ ಕಾರ್ಯಾಲಯದ ಎದುರುಗಡೆ ನಡೆದಂಥ ಘಟನೆ ನಮ್ಗೆಲ್ರಿಗೂ ಬೇಸರ ಇದೆ. ಈ ಕುಟುಂಬವನ್ನು ಕಳೆದ 7 ವರ್ಷಗಳಿಂದ ನಾವು ಮೂಡುಶೆಡ್ಡೆ ಗ್ರಾಮದಲ್ಲಿ ನೋಡ್ತಾ ಇದ್ದೇವೆ. ಅವರ ಗಂಡ ರಾಮಣ್ಣ ನಮಗೆ ಪರಿಚಿತರು, ಕೂಲಿ ಕೆಲಸವನ್ನು ಮಾಡಿಕೊಂಡು ಮೂಡುಶೆಡ್ಡೆ ಗ್ರಾಮದಲ್ಲಿ ಇದ್ದವರು. ರಾಮಣ್ಣನ ಹತ್ರ ಈ ವಿಚಾರ 7 ವರ್ಷದಿಂದ ನಾವು ಚರ್ಚೆ ಮಾಡ್ತಿದ್ದೇವೆ. ಈ ತಾಯಿ ಗ್ರಾಮ ಪಂಚಾಯತಿಗೆ ವಾರಕ್ಕೆ 3 ಸಲ ಭೇಟಿ ಕೊಡ್ತದೆ. ಯಾವುದಕ್ಕೆ ಬರ್ತದಂತ ಆ ತಾಯಿಗೂ ಕೂಡ ಗೊತ್ತಿಲ್ಲ. ನಮ್ಮಲ್ಲಿ ಮಾತಾಡಿಕೊಂಡು ಕೂಗಿಕೊಂಡು ಬಂದು ಈ ಗ್ರಾಮ ಪಂಚಾಯತ್ನಲ್ಲಿ ರಂಪಾಟ ಮಾಡಿಕೊಂಡು ನಾವು ಸಮಾಧಾನ ಮಾಡಿಕೊಂಡು ಕಳಿಸುವಂತ ಪ್ರಯತ್ನ ಪ್ರತಿ ಸಲ ಮಾಡಿಕೊಂಡು ನಮ್ಮ ಸಿಬ್ಬಂದಿಗಳು ಮಾಡ್ತಿದ್ರು. ಆದ್ರೆ ಮೊನ್ನೆ ದಿವಸ ಗ್ರಾಮ ಪಂಚಾಯತ್ನಲ್ಲಿ ಬಂದು ತಾಯಿ ಮಾತಾಡಿ PDO ಅವರ ಹತ್ರ ಸಿಬ್ಬಂದಿಗಳ ಹತ್ರ ಮಾತಾಡಿ ಎಲ್ಲ ಹೋಗುತ್ತಿರುವ ಸಂದರ್ಭದಲ್ಲಿ PDO ಸಮಾಧಾನ ಮಾಡಿ ಕಳಿಸುವಂತ ಸಂದರ್ಭದಲ್ಲಿ ಅವರ ಮಗಳು ಒಮ್ಮೆಲೆ ಬಂದು ಆ ತಾಯಿಗೆ ಹೊಡೆಯುವಂತ ಪ್ರಯತ್ನ ಒಳಗಡೆ ಮಾಡಿದ್ರು. ಆಗ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು ಮತ್ತು ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ಸಿಬ್ಬಂದಿಗಳಲ್ಲಿ ಅವರನ್ನು ಸಮಾಧಾನ ಮಾಡಿಸಿ ಹೊರಗೆ ಕಳಿಸುವಂತ ಪ್ರಯತ್ನವನ್ನು ಮಾಡಿದರು. ಹೊರಗೆ ಕಳಿಸುವಂತ ಪ್ರಯತ್ನ ಮಾಡಿದ ಸಂದರ್ಭದಲ್ಲಿ ಆ ಹೆಣ್ಣು ಮಗಳು ಆ ಸಿಬ್ಬಂದಿಯವರ ಮೈಗೆ ಕೈ ಹಾಕುವಂತ ಪ್ರಯತ್ನ ಒಂದು ಕಡೆ ಆಯಿತು. ಭಾರತಿ ಎಂಬ ಮಹಿಳೆಗೆ ಸಿಬ್ಬಂದಿಗೆ ಮೈಯ ಬಟ್ಟೆಯನ್ನು ಹರಿಯುವಂತ ಪ್ರಯತ್ನವನ್ನು ಮಾಡಿದ್ಲು. ಆದ್ರೆ ಸಿಬ್ಬಂದಿಗಳು ಒಟ್ಟು ಸೇರಿಸಿ ನೀವು ಹೊರಗಡೆ ಹೋಗಿ ಅಂತ ಹೇಳಿದ್ರು. ಆಗ ಆ ತಾಯಿಯನ್ನು ಆ ಹುಡುಗಿ ಹೆಣ್ಣು ಮಗಳು ದೂಡಿ ಸ್ಟೆಪ್ಪಿನಿಂದ ಕೆಳಗೆ ಹಾಕಿ ಅಲ್ಲಿ ಅವಳಿಗೆ ಹೊಡೆಯುವಂತ ಪ್ರಯತ್ನ ಆಯಿತು. ಆ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ನ ಸಿಬ್ಬಂದಿಗಳು ಒಳಗಡೆ ಇರುವಂತ ಅಧ್ಯಕ್ಷರಿಗೆ ಕೂಡ ಹೇಳಿ ಪೊಲೀಸ್ ಇಲಾಖೆಗೆ ತಿಳಿಸುವಂತ ಪ್ರಯತ್ನವನ್ನು ಆ ತಕ್ಷಣವನ್ನು ಮಾಡಿದ್ರು. ಪೊಲೀಸ್ನವರು ಕೂಡ ತಕ್ಷಣದಲ್ಲಿ ಬರ್ತೇವೆ ಒಂದು 10 ನಿಮಿಷ ಅಂತ ಹೇಳಿದ್ರು. ಪೊಲೀಸ್ನವರು ಬರುವುದಕ್ಕಿಂತ ಮೊದಲು ಆ ತಾಯಿಯನ್ನು ನೆಲಕ್ಕೆ ದೂಡಿ ಹಾಕಿ ಹೊಡೆಯುವಂತ ಪ್ರಯತ್ನ ಮಾಡಿ ಚಪ್ಪಲಿಯಲ್ಲಿ ಹೊಡೆಯುವಂತ ಪ್ರಯತ್ನ ಮಾಡಿದ್ಲು. ಒಳಗಡೆ ಜಗಳ ಆಗುವಾಗ ಕೂಡ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಾಗೂ ಸಿಬ್ಬಂದಿಗಳು ತಡೆಯಲಿಕ್ಕೆ ಬರುವಾಗ ಅವರಿಗೆ ಬೇಡವಾದ ರೀತಿಯಲ್ಲಿ ನಿಮ್ಮ ಅವ್ಯಾಪ್ತ ಶಬ್ದ, ನಿನ್ನ ಮಿಂಡೇನ ಮಕ್ಕಳು ಪುರ ಅಧ್ಯಕ್ಷರು ಹೇಳಿದ್ರು, ಸಿಬ್ಬಂದಿ ಹೆಣ್ಣು ಮಗಳು ನೀವು ಬಂದವರನ್ನು ಹೊರಗಡೆ ಹಾಕುವಂತ ಪ್ರಯತ್ನ ಮಾಡಿ ಅಂತ ಹೇಳುವಾಗ ಅಧ್ಯಕ್ಷರಿಗೆ ಅಂತ ಆ ಹೆಣ್ಣು ಮಗಳು ಹೇಳಿದ್ಲು.
ನಿಜ.
ಅವರಿಗೆ ಕೋಪ ಬರ್ತಿತ್ತು. ಆದ್ರೂ ಹೊರಗಡೆ ಬಂದು ಹೊಡೆಯುವ ಚಪ್ಪಲಿ ಹೊಡೆಯುವ ಸಂದರ್ಭದಲ್ಲಿ ಆ ವಿಡಿಯೋದಲ್ಲಿ ಇದೆ ನೋಡಿ, ಗ್ರಾಮ ಪಂಚಾಯತ್ನೊಬ್ರು ಸದಸ್ಯರು ಅಧ್ಯಕ್ಷರು ಅವರಿಗೆ ಬೈಯುವಂತದ್ದು, ಅವಳಿಗೆ ಬೈಯುವಂತದ್ದು ಮುಟ್ಲಿಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಆ ಹೆಣ್ಣು ಮಗಳು ಅದಕ್ಕಿಂತ ಮೊದಲೇ ನಿಮ್ಮನ್ನು ನಾನು ಬ್ಯಾಂಗ್ಳೂರಲ್ಲಿ ಹೋಗಿ ನೋಡ್ತೇನೆ, ನಿಮ್ಮ ಮೇಲೆ ಅತ್ಯಾಚಾರ ಕೇಸ್ ಹಾಕ್ತೇನೆ, ನನ್ನನ್ನು ಮುಟ್ಲಿಕ್ಕೆ ಬಂದ್ರೆ ಅಷ್ಟು ಸುಲಭ ಇಲ್ಲ, ಇಲ್ಲಿನ ಪೊಲೀಸರನ್ನು ಹಿಡ್ಕೊಂಡು ನೀವು ಏನ್ ಬೇಕಾದ್ರೂ ಮಾಡ್ಬೋದು, ಆದ್ರೆ ನಾನು ಬ್ಯಾಂಗ್ಳೂರಿಗೆ ಹೋಗಿ ಅಲ್ಲಿ ಬೇಕಾಗುವ ವ್ಯವಸ್ಥೆಯನ್ನು ನಿಮ್ಮ ಮೇಲೆ ಹಾಕ್ತೇನೆ ಅಂತ ಮೊದಲೇ ಗದರಿಸಿದ್ದಾರೆ. ಈಗಿರುವಾಗ ಗ್ರಾಮ ಪಂಚಾಯತ್ನ ಅಧ್ಯಕ್ಷರಾಗ್ಲಿ ಅಥವಾ ಗ್ರಾಮ ಪಂಚಾಯತ್ನ ಸದಸ್ಯರಾಗ್ಲಿ ಅವರನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ಮೈ ಟಚ್ ಮಾಡಿದ್ರು ಖಂಡಿತವಾಗಿಯೂ ಅವಳು ಅತ್ಯಾಚಾರ ಮಾಡಿದಾರ ಅಂತ ಕೇಸು ಕೊಡುವ ಸಂಭವ ಇತ್ತು. ಒಂದನೇದು ದುರುಪಯೋಗ ಮಾಡ್ತಿದ್ಲು.
ಕಾನೂನಿನ ದುರುಪಯೋಗಗಳು,
ಎರಡನೇದು, ಆ ಸಿಬ್ಬಂದಿ ಹೆಣ್ಣು ಮಕ್ಕಳು, ಆ ಸಿಬ್ಬಂದಿ ಹೆಣ್ಣು ಮಕ್ಕಳು ಕೂಡ ಒಳಗಡೆ ಆದಂತ ಘಟನೆ. ಆ ಒಂದು ಹೆಣ್ಣು ಮಗಳು ಸಿಬ್ಬಂದಿಯ ಮೈಯ ಬಟ್ಟೆಯನ್ನು ಹರಿಲಿಕ್ಕೆ ಪ್ರಯತ್ನ ಮಾಡುವಾಗ ಬಾಕಿ ಇಬ್ಬರು ತಡೆದು ಅದನ್ನು ರಕ್ಷಣೆ ಮಾಡಿದ್ರು. ಒಂದು ವೇಳೆ ಆ ಚಪ್ಪಲಿಯಲ್ಲಿ ಹೊಡೆಯುವಂತ ಸಂದರ್ಭದಲ್ಲಿ ಆ ಹೆಣ್ಣು ಮಕ್ಕಳು ಬರ್ತಿದ್ರೆ ಅವರ ಖಂಡಿತವಾಗಿಯೂ ಬಟ್ಟೆಯನ್ನು ಹರಿಯುತ್ತಿದ್ಲು ಅವಳು. ಯಾಕಂತ ಹೇಳಿದ್ರೆ ಅವರು ಕೂಡ ಹೆಣ್ಣು ಮಕ್ಕಳು, ಮಾನ ಹರಾಜು ಹಾಕ್ಲಿಕ್ಕೆ ಯಾರೂ ತಯಾರಿಲ್ಲ. ಇದು ಮೂಡುಶೆಡ್ಡೆ ಗ್ರಾಮದಲ್ಲಿ ಇವರ ಪ್ರಕರಣ 7 ವರ್ಷಗಳಿಂದ ಇದೇ ರೀತಿ ಆಗ್ತಾ ಉಂಟು.
ಇವರು ಎಲ್ಲಿನ ನಿವಾಸಿಗಳು ಅನ್ನುವಂಥದ್ದು
ನಮ್ಗೆ ತಿಳಿದ ಪ್ರಕಾರ ಬಿಜಾಪುರ ಅಂತ ಹೇಳ್ತಿದ್ರು, ಬಿಜಾಪುರದವರು. ಆ ಗಂಡ ರಾಮನ್ನ ಕೂಡ ಇವರ ಇದಕ್ಕೆ ಟ್ರೀಟ್ಮೆಂಟ್ ಅನ್ನೆಲ್ಲ ತಾಯಿಯ ಇದಕ್ಕೆ ಟ್ರೀಟ್ಮೆಂಟ್ ಕೊಡ್ತಿದ್ರು, ಖರ್ಚು ಮಾಡ್ತಿದ್ರು, ತುಂಬಾ ಖರ್ಚು ಮಾಡಿ ರಾಮಣ್ಣ ಅಂತ.
ಖರ್ಚು ಮಾಡಿ, ರಾಮಣ್ಣ ಅಂತ ಹೆಸರು
ಮತ್ತೆ ಅವರಿಗೆ ಇಬ್ರು ಗಂಡು ಮಕ್ಕಳು ಇದ್ರು, ಒಬ್ಳು ಹೆಣ್ಣು ಮಕ್ಕಳು. ಗಂಡು ಮಕ್ಕಳು ಕೂಡ ಇವರ ಈ ರೀತಿಯ ಇದಕ್ಕೆ ನೋಡಿ ಅವರು ದೂರ ಹೋಗಿದ್ದಾರೆ ಅಂತ ನಮ್ಗೆ ಈಗ ಹೇಳ್ತಾರೆ.
ಬಾಧೆ ತಾಳಲಿಕ್ಕೆ ಆಗದೆ ಅವರು
ಇವಳು ಕೂಡ ಬ್ಯಾಂಗ್ಳೂರಲ್ಲಿದ್ಲು. ಇವಳು ಒಬ್ಳು ಎಜುಕೇಟ್ ಆಗಿ ಯಾಕೆ ಈ ರೀತಿ ವರ್ತಿಸಿದ್ದಾಳೆ ಅಂತ ನಮ್ಗೆ ತುಂಬಾ ಬೇಸರ ಇದೆ. ಆದ್ರೆ ನಮ್ಮ ಗ್ರಾಮ ಪಂಚಾಯತ್ನ ಎದುರು ಈ ರೀತಿ ಆಗಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಬರ್ತುಂಟು, ಯಾರು ಸಿಬ್ಬಂದಿಗಳು ಅಥವಾ ಯಾರು ಸಾರ್ವಜನಿಕರನ್ನು ತಡೀಲಿಕ್ಕೆ ಪ್ರಯತ್ನವನ್ನು ಮಾಡಲಿಲ್ಲ ಅಂತ.
ಹೌದು.
ಆದ್ರೆ ನಿಜವಾದ ವಿಚಾರ ಒಂದು ವೇಳೆ ಅದನ್ನು ತಡೀಲಿಕ್ಕೆ ಒಳಗಡೆ ಬೇಕಾಗಷ್ಟು ತಡೆಯುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಹೊರಗಡೆ ಮಾಡಿದ್ರೆ ಖಂಡಿತವಾಗಿಯೂ ಆ ಗಂಡು ಮಕ್ಕಳ ಮೇಲೆ ಅತ್ಯಾಚಾರ ಕೇಸು ಖಂಡಿತವಾಗ್ಲೂ ಅವಳು ಆಗ್ತಿದ್ಲು. ಎರಡನೇದು, ಆ ಹೆಣ್ಣು ಮಕ್ಕಳ ಡ್ರೆಸ್ ಅನ್ನು ಹರಿದು ಅವರು ಒಳಗಡೆ ಹೇಳ್ತಿದ್ಲು, ನಿಜವಾಗಿ ಅದು ನಮ್ಗೆ ತುಂಬಾ ಬೇಸರ.
ಯೂಸ್ ಮಾಡಬಾರ್ದು ಆಕ್ಚುಲಿ.
ಯಾಕಂತ ಹೇಳಿದ್ರೆ ಜನರಿಗೆ ಗೊತ್ತಿರ್ಬೇಕು. ಯಾಕಂತ ಹೇಳಿದ್ರೆ ಅವರು ಯಾವ ರೀತಿ ವ್ಯಕ್ತಿ, ಅವರು ನಮ್ಮ ಸಿಬ್ಬಂದಿಗಳಿಗೆ ಆಗಿರ್ಬೋದು ಅಥವಾ ಜನಪ್ರತಿನಿಧಿಗಳಿಗೆ ಯಾವ ರೀತಿ ಅವಳು ವರ್ತಿಸುತ್ತಿದ್ಲು ನಮ್ಮ ಮೂಡುಶೆಡ್ಡೆ ಗ್ರಾಮದವರಿಗೆ ಗೊತ್ತಿದೆ ನಿಜವಾಗಿಯೂ. ಆದ ಕಾರಣ ಮಾಧ್ಯಮದ ಮುಖಾಂತರ ನಾವು ಹೇಳೋದು, ಈ ಘಟನೆ ಆದದ್ದು ನಮ್ಗೆ ತುಂಬಾ ಬೇಸರ ಇದೆ. ಒಂದು ತಾಯಿಗೆ ಮಗಳು ಹೊಡೆಯುವಂಥದ್ದು, ಅದು ಕೂಡ ಎಜುಕೇಟ್ ಆಗಿ ಹೊಡೆಯುವಂಥದ್ದು ತಪ್ಪು.
ನಿಜ.
ಮತ್ತೆ ಇಂಥ ಸಂದರ್ಭದಲ್ಲಿ ಕೆಲವೊಮ್ಮೆ ನಾವು ಏನು ಮಾಡುವಂಥ ಪರಿಸ್ಥಿತಿ ಇಲ್ಲ ಅವರವರ. ಯಾಕಂತ ಹೇಳಿದ್ರೆ ಇದಕ್ಕಿಂತ ಮೊದಲು ಕೂಡ ಬೇರೆ ಬೇರೆ ಕೇಸಲ್ಲಿ ಅನುಭವ ಆದವರೇ ಇರುವುದು. ಒಂದು ವೇಳೆ ನಾವು ಗಂಡಸರು ಅಧ್ಯಕ್ಷರು ನಿಜವಾಗಿ ಬೆತ್ತಿಟ್ಕೊಂಡು ಹೋಗಿದ್ರು, ಆಗ ಸಿಬ್ಬಂದಿಗಳು ಬೇಡ ಅನಿಲನ್ನ ನೀವು ಹೊಡಿಬೇಡಿ, ಯಾಕಂತ ಹೇಳಿದ್ರೆ ನಾಳೆ ನಿಮ್ಮ ಮೇಲೆ ಕೇಸ್ ಆಗ್ತದೆ ಅಂತ ಹೇಳಿದಕ್ಕೆ ಅವರು ಸ್ವಲ್ಪ ತನ ಇಲ್ಲದಿದ್ರೆ ಅಂತ ಪ್ರಯತ್ನ ನೋಡುವಾಗ ಯಾರು ಸುಮ್ಮನೆ ಕುತ್ಕೊಳ್ಳೋದಿಲ್ಲ, ಬೇಸರ ಆಗ್ತದೆ, ಕುದೀತದೆ.
ಕುದಿದ ಸಂದರ್ಭದಲ್ಲಿ ಒಂದೆರಡು ಪೆಟ್ಟು ಬಿದ್ರೆ ಇವತ್ತೇನು ವೈರಲ್ ಆಗ್ತಿತ್ತು, ಅದು ವಿಭಿನ್ನ ರೀತಿಗೆ ಹೋಗ್ತಿತ್ತು.
ಇನ್ನೊಂದು ಮುಖ ಸಿಗ್ತಾ ಇತ್ತು ಅದಕ್ಕೆ.
ಗ್ರಾಮ ಪಂಚಾಯತ್ನ ಅಧ್ಯಕ್ಷರಿಂದ ಹಲ್ಲೆ, ಮಹಿಳಾ ಸಿಬ್ಬಂದಿಗಳಿಂದ ಹಲ್ಲೆ, ಇಂಥದ್ದು
ಹಲ್ಲೆ, ಏನ್ ಮಾಡಿದ್ರು ಹಲ್ಲೆ. ಅಂದ್ರೆ ಈ ದ್ವಿಮುಖ, ಅಂದ್ರೆ ಮೂರು ಮೂರು ಮುಖಗಳು ಹೋಗ್ತಾ ಇತ್ತು ಅನ್ನುವಂಥದ್ದು.
ಹೌದು, ಇದು ಖಂಡಿತವಾಗಿ ಆಗ್ತಿತ್ತು.
ಎಸ್ ಎಸ್ ಎಸ್
ಆದ ಕಾರಣ ನಾನು ಬೇಸರ ವ್ಯಕ್ತಪಡಿಸುತ್ತಾ ಮುಂದಕ್ಕೆ ಯಾವುದೇ ಇಲಾಖೆ ಆಗಿರ್ಬೋದು, ಮಹಿಳಾ ಅಥವಾ ಬೇರೆ ಬೇರೆ ಇಲಾಖೆ ಆಗಿರ್ಬೋದು, ನಮಗೆ ಗ್ರಾಮ ಪಂಚಾಯತ್ ಅಥವಾ ಪೊಲೀಸ್ ಇಲಾಖೆ ಒಟ್ಟು ಸೇರಿ ಇದಕ್ಕೆ ಏನಾದರೂ ಒಂದು ಮಾಡಲಿಕ್ಕೆ ನಮಗೆ ಸೂಚನೆ ಕೊಟ್ಟರೆ ಒಟ್ಟು ಸೇರಿ ಮಾಡುವಂಥ ಪ್ರಯತ್ನ.
ಹ್ಮ್ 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 ಎಸ್
ಯಾಕಂದ್ರೆ ಅಷ್ಟು ಸುಲಭ ಇಲ್ಲ. ಯಾರು ಇದನ್ನು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದಾರೆ ಅವರಿಗಿಂತ ಅವರನ್ನು ಮುಖತಃ ಭೇಟಿ ಮಾಡಿ ಅಲ್ಲಿ ಪರಿಸರಕ್ಕೆ ಹೋದ್ರೆ ನಿಜಾಂಶ ನಿಜವಾಗಿಯೂ ಗೊತ್ತಾಗ್ತದೆ.
ಸತ್ಯ.
ಇಲ್ಲ ಅಂತ ಹೇಳಿದ್ರೆ ನಿಜಾಂಶ ಯಾರಿಗೂ ಗೊತ್ತಿಲ್ಲ. Facebook, ವಾಟ್ಸಾಪಿನಲ್ಲಿ ನೋಡಿದ್ದೇ ಸತ್ಯ ಅಂತ ಆಗ್ತದೆ.
ಇನ್ಸ್ಟಾಗ್ರಾಮ್
ಆದ ಕಾರಣ ನಾವು ಹೇಳೋದು ಎಲ್ಲ ಇಲಾಖಾ ಅಧಿಕಾರಿಗಳಾಗಿರ್ಬೋದು, ಪೊಲೀಸ್ ಇಲಾಖೆ ಅಥವಾ ಗ್ರಾಮ ಪಂಚಾಯತ್ ಅಥವಾ ನಾವು ಗ್ರಾಮಸ್ಥರು ಒಟ್ಟು ಸೇರಿ ಏನಾದರೂ ಒಂದು ಸೂಚನೆ ಕೊಟ್ರೆ ಅದಕ್ಕೆ ಬೇಕಾಗುವ ವ್ಯವಸ್ಥೆಗೆ ನಾವು ಕೂಡ ಸ್ಪಂದನವನ್ನು ಕೊಡ್ತೇವೆ.
ಖಂಡಿತ
ಇನ್ನು ಮುಂದಕ್ಕೆ ಇಂಥದ್ದು ಎಲ್ಲಿಯೂ ಕೂಡ ಆಗ್ಬಾರ್ದು. ಪ್ರತಿಯೊಬ್ಬರು ಇದರ ಬಗ್ಗೆ ಎಚ್ಚೆತ್ತುಕೊಳ್ಬೇಕು. ತಾಯಿ ತಾಯಿ ಏನು ತಪ್ಪು ಮಾಡಿದ್ರೆ ಕಾಲಿಗೆ ಬೀಳ್ಬೇಕು ವಿನಃ ಕೈಯನ್ನು ಎತ್ತುವಂತ ಪ್ರಯತ್ನ ಎಂದಿಗೂ ಆಗ್ಬಾರ್ದು ಅಂತ ಈ ಮೂಲಕ ನಾನು ಹೇಳ್ತೇನೆ.
ನಿಜ. ಎಸ್ ಎಸ್ ಖಂಡಿತ ಸರ್, thank you ಇಷ್ಟೊತ್ತು Sukta News ಜೊತೆಗೆ ಮಾತನಾಡಿದ್ದಕ್ಕೆ.
Thank you, thank you, thank you, thank you.
ಮೈಮನಸ್ಸಿಗೊಪ್ಪುವ ಚಂದದ ಆಭರಣ, ಸಾಂಪ್ರದಾಯಿಕ ಉಡುಗೆಗೆ ಸಾಂಪ್ರದಾಯಿಕ ಚಿನ್ನ, ನಿಮ್ಮನ್ನು ಸದಾ ಹೊಳೆಯುವಂತೆ ಮಾಡುವ ಆಕರ್ಷಕ ವಿನ್ಯಾಸ, ಆಂಟಿಕ್ ಟೆಂಪಲ್ ಡಿಸೈನ್, ಕುಂದನ್ ಆಭರಣ, ಕಲ್ಕತ್ ರಾಜ್ಕೋಟ್ ಡಿಸೈನ್ಸ್, ಚಿನ್ನ ಬೆಳ್ಳಿ ವಜ್ರಾಭರಣಗಳ ಅಮೋಘ ಸಂಗ್ರಹ. ನಿಮ್ಮ ಪ್ರತಿ ಸಂಭ್ರಮವನ್ನ ನಮ್ಮೊಂದಿಗೆ ಹೆಚ್ಚಿಸಿಕೊಳ್ಳಿ. 40 ವರ್ಷಗಳಿಂದ ಗ್ರಾಹಕರ ನಂಬಿಕೆ ಉಳಿಸಿಕೊಂಡ ಸ್ವರ್ಣಾಭರಣ ಮಳಿಗೆ VNR gold, Suvarna Soudha, Rathabeedi, Bantwal.